ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ನಾನು ರಾವ್ಸಾಬ್ ಸರಿಕರ್. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ರಾವ್ ಸಾಬ್ ಐಹೊಳೆ ಅವರ ಮಾಲೀಕತ್ವದ ನ್ಯೂ ಸುವರ್ಣ ವಿದ್ಯಾಭೂಮಿ ಲೇಔಟ್ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ರಮೇಶ್ ಸಿಂದಗಿ, ರಾಜಾಸಾಬ್ ಐಹೊಳೆ, ಹನುಮಂತ್ ಅರ್ಧಾವೂರ್, ಕುಮಾರ್ ಗಸ್ತಿ, ರಾಜು ರಾಜಾಂಗ್ಲೆ, ವೈಭವ್ ಐಹೊಳೆ, ಶಂಕರ್ ಪೂಜಾರಿ, ಸುಪಿತ್ ಸಿಂಗೆ, ಅಶೋಕ್ ಮಾನೆ, ರಸೂಲ್ ಮುಲ್ಲಾ, ಪುರಸಭೆಯ ಅಧ್ಯಕ್ಷ ಸದಸ್ಯರು ಹಾಗೂ ಪತ್ರಿಕಾ ಮಿತ್ರದವರು ಹಾಗೂ ಇನ್ನೂ ಅನೇಕ ರಾವ್ಸಾಬ್ ಐಹೊಳೆ ಅವರ ಸಂಗಡಿಗರು ಹಾಗೂ ಮಿತ್ರರು ಸಹ ಇದರಲ್ಲಿ ಪಾಲ್ಗೊಂಡಿದ್ದರು. ವರದಿ ರಾವ್ ಸಾಬ್ ಸರಿಕರ್, D D Super News, Belagavi. ದಯಮಾಡಿ ಇವನಿಗೆ ಲೈಕ್ ಮಾಡಿ, ಶೇರ್ ಮಾಡಿ.